ಹಲೋ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಎರಡು ವಿಶೇಷವಾದ ಉಂಡೆಗಳ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಯಾವುದಂದ್ರೆ ಎಳ್ಳುಂಡೆ ಮತ್ತು ಶೇಂಗಾ ಉಂಡೆ. ಚಳಿಗಾಲದಲ್ಲಿ ತಿನ್ನಲೇಬೇಕಾಗಿರುವಂಥ ಈ ಉಂಡೆಗಳ ರೆಸಿಪಿಯನ್ನು ನಾವೀಗ ನೋಡ್ಕೊಳ್ಳೋಣ. ಇವತ್ತು ತೋರಿಸ್ತಾ ಇರುವಂಥ ಮೊದಲನೇ ರೆಸಿಪಿ ಯಾವುದು ಗೊತ್ತಾ?
ನಾನಿವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಒಂದು ವಿಶೇಷವಾದಂತಹ ಎಳ್ಳಿನ ಉಂಡೆ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಈ ಎಳ್ಳಿನ ಉಂಡೆಯನ್ನ ನೀವು ಚಳಿಗಾಲದಲ್ಲಿ ಒಂದ್ಸಲನಾದ್ರೂ ಮಾಡ್ಕೊಂಡು ತಿನ್ಲೇಬೇಕು. ನಿಮ್ಮ ಚರ್ಮದ ಕಾಂತಿಗೆ, ಕೂದಲಿನ ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು. ಚಳಿಗಾಲದಲ್ಲಿ ಒಂದ್ಸಲ ತಿನ್ಲೇಬೇಕು. ಮೂಳೆ ಕೂಡ ಗಟ್ಟಿಯಾಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಕೂಡ ಎಳ್ಳಿನ ಉಂಡೆ ತುಂಬಾ ಒಳ್ಳೆಯದು. ಬನ್ನಿ, ಸಂಕ್ರಾಂತಿ ವಿಶೇಷ ಎಳ್ಳುಂಡೆ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಮೊದಲು ಒಂದು ಕಡಾಯಿ ತಗೊಳ್ಬೇಕು. ಈ ಕಡಾಯಿಗೆ ನಾನು 1 ಕಪ್ನಷ್ಟು ಎಳ್ಳನ್ನ ತಗೊಳ್ತಾ ಇದ್ದೀನಿ. ಅಂದಾಜು 200 ಗ್ರಾಮ್ನಷ್ಟಿದೆ. ಈ ಎಳ್ಳನ್ನ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇದನ್ನ ಚೆನ್ನಾಗಿ ನಾವು ಒಂದು 5ರಿಂದ 6 ನಿಮಿಷಗಳ ಕಾಲ ಗ್ಯಾಸ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಉಬ್ಬಬೇಕು, ಅಲ್ಲಿ ತನಕ ರೋಸ್ಟ್ ಮಾಡ್ಕೋಬೇಕು. ನಿಧಾನವಾಗಿ ಅದು ಸಿಡಿಯೋದಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ. ರೋಸ್ಟ್ ಆದ್ಮೇಲೆ ತುಂಬ ಹೊತ್ತು ಕೂಡ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಆಗ ಕಹಿ ಬಂದ್ಬಿಡುತ್ತೆ. 4ರಿಂದ 5 ನಿಮಿಷ ಸಾಕಾಗುತ್ತೆ. ನೋಡಿ, ಎಳ್ಳು ಈ ರೀತಿಯಾಗಿ ಉಬ್ಬಿರ್ಬೇಕು. ಈ ಥರ ಉಬ್ಬಿದ್ರೆ ಸಾಕು, ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಬಿಡೋಣ. ಈಗ ನಾನು ಇದನ್ನ ಒಂದು ತಟ್ಟೆಯಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಎಳ್ಳನ್ನ ಚೆನ್ನಾಗಿ ಹುರ್ಕೊಳ್ಬೇಕು 4ರಿಂದ 5 ನಿಮಿಷ. ಎಳ್ಳನ್ನ ಹುರಿದಾದ್ಮೇಲೆ ಒಂದ್ 2ರಿಂದ 3 ಚಮಚದಷ್ಟು ಶೇಂಗಾ ಅಂದ್ರೆ ಕಡಲೆಕಾಯಿ ಬೀಜನ ಕೂಡ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದ್ಸಲ ಈ ತರ ಗೋಲ್ಡನ್ ಬ್ರೌನ್ ಕಲರ್ ಬಂದ್ಬಿಟ್ರೆ ಇದ್ರ ಸಿಪ್ಪೆಯನ್ನ ತೆಗ್ದು ಇಟ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಬೌಲಿಗೆ ಹಾಕಿದ್ದೀನಿ, ಸಿಪ್ಪೆ ಕೂಡ ತೆಗ್ದಿಟ್ಕೊಳ್ಳೋಣ. ಈಗ ಮತ್ತೆ ಅದೇ ಕಡಾಯಿಗೆ 2ರಿಂದ 3 ಚಮಚದಷ್ಟು ಒಣ ಕೊಬ್ಬರಿಯನ್ನ ತುರಿದ್ಬಿಟ್ಟು ಹಾಕೊಂಡಿದ್ದೀನಿ. ಇದು ಕೂಡ ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಳ್ಳೋಣ. ಇದಕ್ಕೂ ಕೂಡ ಒಂದು 3ರಿಂದ 4 ನಿಮಿಷ ಸಮಯ ಹಿಡಿಯುತ್ತೆ. ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ, ಆಗ ಗರ್ಗರಿಯಾಗಿ ಚೆನ್ನಾಗಾಗುತ್ತೆ. ನೋಡಿ, ಈಗ ಒಳ್ಳೆ ಬಣ್ಣ ಬಂದಿದೆ. ಇದನ್ನ ಕೂಡ ತೆಗಿತಾ ಇದ್ದೀನಿ. ಅದೇ ಬೌಲ್ಗೆನೆ ನಾನು ಹಾಕೊಳ್ತಾ ಇದ್ದೀನಿ. ಎಳ್ಳನ್ನ ಹಾಕಿದ್ನಲ್ಲ, ಅದೇ ಪ್ಲೇಟ್ಗೆನೆ ಒಣ ಕೊಬ್ಬರಿ ಕೂಡ ಹಾಕೊಂಡಿದ್ದೀನಿ. ಈಗ ಶೇಂಗಾ ಬೀಜ ಸಿಪ್ಪೆ ತೆಗ್ದಿದ್ದೀನಿ, ಅದನ್ನ ಸ್ವಲ್ಪ ಮಟ್ಟಿಗೆ ಕ್ರಷ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಜ್ಕೊಂಡ್ರೆ ಸಾಕು, ಮಿಕ್ಸರಲ್ಲೆಲ್ಲ ಹಾಕಿ ಪುಡಿ ಮಾಡ್ಕೊಳ್ಳೋದು ಬೇಡ. ಈಗ ಇದನ್ನೆಲ್ಲ ನಾವು ಪಾಕಕ್ಕೆ ಹಾಕೊಳ್ಬೇಕು. ಈಗ ನೋಡಿ, ಎಳ್ಳು ಎಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಎಳ್ಳನ್ನ ಚೆನ್ನಾಗಿ ಹುರ್ಕೊಂಡ್ರೇನೆ ಉಂಡೆ ಚೆನ್ನಾಗಾಗೋದು. ಸ್ವಲ್ಪ 2-3 ಚಮಚ ಶೇಂಗಾ, ಹುರಿದಿರೋ ಶೇಂಗಾ ಕುಟ್ಟಿಟ್ಕೊಂಡಿದ್ದೀನಿ. ಒಣ ಕೊಬ್ಬರಿಯನ್ನ ತುರಿದು ಹುರಿದು ಇಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ತಗೊಳ್ಳೋಣ ಪಾಕ ಮಾಡ್ಕೊಳ್ಳೋದಕ್ಕೆ. ಪಾಕ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ 2 ಚಮಚದಷ್ಟು ತುಪ್ಪ ಹಾಕೊಳ್ಳಿ, ಉಂಡೆ ಬಹಳ ರುಚಿಯಾಗುತ್ತೆ. ತುಪ್ಪ ಹಾಕಿದ ತಕ್ಷಣ ಇದಕ್ಕೆ ನಾನು 1 ಕಪ್ನಷ್ಟು, ಅಂದ್ರೆ ಈಗ ನಾನು 1 ಕಪ್ಪಷ್ಟು ಎಳ್ಳು ತಗೊಂಡಿದ್ನಲ್ವಾ, ಹಾಗಾಗಿ 1 ಕಪ್ ಮೇಲೆ ಒಂದ್ 2 ಚಮಚ ಎಕ್ಸ್ಟ್ರಾನೇ ತಗೊಳ್ಳಿ, ಚೆನ್ನಾಗಾಗುತ್ತೆ. ಬೆಲ್ಲವನ್ನ ಕುಟ್ಟಿ ಪುಡಿ ಮಾಡಿ ಹಾಕೊಂಡಿದ್ದೀನಿ. 1 ಕಪ್ ಮೇಲೆ ಒಂದ್ 2 ಚಮಚ ಎಕ್ಸ್ಟ್ರಾ ತಗೊಂಡಿದ್ದೀನಿ.
ಬೆಲ್ಲವನ್ನು ಹಾಕಿದ ತಕ್ಷಣ 2 ಚಮಚದಷ್ಟು ನೀರು ಹಾಕ್ಕೊಳ್ಳೋಣ. ಈಗ ನಾವು ಬೆಲ್ಲವನ್ನು ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕು. ನೀವು ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಬೆಲ್ಲ ಕರಗಿಸ್ಕೋಬೇಡಿ. ಸಣ್ಣ ಉರಿಯಲ್ಲಿ ಗ್ಯಾಸ್ ಫ್ಲೇಮ್ನ ಇಟ್ಕೊಂಡು ನೀವು ಬೆಲ್ಲವನ್ನು ಕರಗಿಸ್ಕೊಳ್ಬೇಕಾಗುತ್ತೆ. ಈ ಬೆಲ್ಲವನ್ನು ನಾನು ಆಲ್ರೆಡಿ ಕುಟ್ಟಿಟ್ಕೊಂಡಿರೋದ್ರಿಂದ ಬೇಗ ಕರಗೋಗ್ಬಿಡುತ್ತೆ. 2-3 ನಿಮಿಷದಲ್ಲೇ ಬೆಲ್ಲ ಪೂರ್ತಿಯಾಗಿ ಕರಗ್ಬಿಡುತ್ತೆ. ಬೆಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ನೀವು ಹೆಚ್ಚು ಹೊತ್ತು ಕುದಿಸೋದು ಬೇಡ. ಒಂದು ಕುದಿ ಬಂದ ತಕ್ಷಣ ಈ ಬೆಲ್ಲದ ಪಾಕವನ್ನು ನೀವು ಒಂದು ಬಟ್ಲಿಗೆ ಹಾಕ್ಬಿಟ್ಟು ನೋಡ್ಕೊಳ್ಳಿ. ಅದು ಯಾವ ರೀತಿ ಆಗಬೇಕು ಅಂದರೆ ನೋಡಿ ತೋರಿಸ್ತೀನಿ. ಒಂದು ಡ್ರಾಪ್ನಷ್ಟು ನಾನು ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಅದ್ರಲ್ಲಿ ಹಾಕೊಂಡಿದ್ದೀನಿ. ಆ ಬೆಲ್ಲದ ಪಾಕ ಒಂದು ಕಡೆ ಸೆಟ್ಲ್ ಆಗಬೇಕು, ಅದು ಕೈಗೆ ತಗೊಳ್ಳೋ ಥರ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಅಂಟದ ಈ ಥರ ರಬ್ಬರ್ ಥರ ಇರಬೇಕು, ಒಂಥರ ಜೆಲ್ಲಿ ಥರ. ಆ ಥರ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಉಂಡೆ ಸಖತ್ತಾಗಿ ಬರುತ್ತೆ. ಈಗ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಚಮಚ ಅಥವಾ ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿ ಹಾಕೊಳ್ಳಿ, ಬಹಳ ಒಳ್ಳೆ ಫ್ಲೇವರ್ ಬರುತ್ತೆ. ಸೋಡಾ ಯಾಕೆ ಹಾಕಿದ್ದೀನಿ ಅಂದರೆ ಉಂಡೆ ತುಂಬ ಗಟ್ಟಿ ಆಗಬಾರ್ದು, ಹಲ್ಲಿಗೆ ಕಚ್ಚೋದಿಕ್ಕೂ ಆಗದಲ್ಲೇ ಇರೋ ಥರ ಗಟ್ಟಿ ಆಗಿರುತ್ತೆ ನೀವು ಅಂಗಡಿಯಿಂದ ತಂದಿರೋದು. ಇದು ಆ ಥರ ಆಗಲ್ಲ, ಸಾಫ್ಟಾಗಿ ಹಗುರವಾಗಿ ಬಹಳ ಚೆನ್ನಾಗಾಗುತ್ತೆ. ಒಂದು ಚಿಟಿಕೆ ಸೋಡಾ ಹಾಕೊಳ್ಳಿ. ಈಗ ಪಾಕ ರೆಡಿಯಾಗಿದೆ. ಹುರಿದಿಟ್ಕೊಂಡಿರುವಂಥ ಎಲ್ಲ ಪದಾರ್ಥಗಳನ್ನ ಇದ್ರಲ್ಲಿ ಹಾಕೊಳ್ಳೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಉಂಡೆ ಕಟ್ಟಿದ್ರೆ ಉಂಡೆ ರೆಡಿ. ಎಷ್ಟು ಸುಲಭ, ಎಷ್ಟು ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತೆಳ್ಳಗಾಯ್ತಂದ್ರೆ ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿನೋ ಅಥವಾ ಹುರ್ಗಡ್ಲೆ ಪುಡಿನೋ ಹಾಕೊಳ್ಳಿ. ತುಂಬ ಒಣ ಒಣ ಅನ್ನಿಸ್ತಿದೆ ಅಂದರೆ ಬೆಲ್ಲ ಕಡಿಮೆ ಆಗಿದೆ ಅಂತ ಅರ್ಥ. ಈಗ ನೋಡಿ, ಪರ್ಫೆಕ್ಟ್ ಆಗಿರೋ ಕನ್ಸಿಸ್ಟೆನ್ಸಿಯಲ್ಲಾಗಿದೆ. ಈ ಎಳ್ಳಿನ ಉಂಡೆಯನ್ನು ಮಾತ್ರ ಬಿಸಿ ಬಿಸಿ ಆಗಿರುವಾಗಲೇ ಉಂಡೆ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ತಣ್ಣಗಾದರೆ ಉಂಡೆ ಕಟ್ಟಕ್ಕೆ ಬರಲ್ಲ. ಕೈಗೆ ಸ್ವಲ್ಪ ನೀರು ಹಚ್ಕೊಳ್ಳಿ. ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಯನ್ನು ಮಾಡ್ಕೊಳ್ತಾ ಹೋಗಿ. ಇಬ್ಬರಿದ್ರೆ ತುಂಬ ಒಳ್ಳೆಯದು, ಬೇಗನೆ ಉಂಡೆ ಕಟ್ಕೊಳ್ಬೋದು. ಒಬ್ಬರೇ ಇದ್ರೂ ತೊಂದರೆ ಇಲ್ಲ. ತಣ್ಣಗಾದ್ಮೇಲೆ ಯಾವ ರೀತಿಯಾಗಿ ಉಂಡೆ ಕಟ್ಟಬೇಕಂತ ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಕೊಳ್ತಾ ಹೋಗಿ. ಒಂದು ಅರ್ಧದಷ್ಟು ಉಂಡೆಗಳನ್ನ ಮಾಡೋ ತನಕ ಅದು ಬಿಸಿಯಾಗಿನೇ ಇರುತ್ತೆ. ಅದಾದ್ಮೇಲೆ ತಣ್ಣಗಾದ್ಮೇಲೆ ಏನು ಮಾಡಬೇಕು ಅಂತ ಕೂಡ ನಾನು ತೋರಿಸ್ತೀನಿ. ನಾನಿವತ್ತು ಚಿಕ್ಕ ಚಿಕ್ಕ ಸೈಜ್ನ ಉಂಡೆಗಳನ್ನ ಮಾಡ್ಕೊಳ್ತಿದ್ದೀನಿ. ಈ ಥರ ಇದ್ರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನ್ಸುತ್ತೆ. ತುಂಬ ದೊಡ್ಡ ದೊಡ್ಡ ಉಂಡೆ ಅಂದರೆ ತಿನ್ನೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಅರ್ಧ ಕೊಡು, ಕಾಲು ಕೊಡು ಅನ್ನೋದು ಬೇಡವೇ ಬೇಡ. ಚಿಕ್ಕ ಚಿಕ್ಕದಾಗಿದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ದಿನಕ್ಕೊಂದು ಉಂಡೆ ತಿನ್ಬಿಟ್ರೆ ನಿಜವಾಗ್ಲೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗ ನೋಡಿ, ಅರ್ಧದಷ್ಟು ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಉಂಡೆ ಮಿಶ್ರಣ ತಣ್ಣಗಾಗ್ಬಿಟ್ಟಿದೆ, ಪುಡಿ ಪುಡಿ ಆಗ್ತಿದೆ, ಉಂಡೆ ಕಟ್ಟಕ್ಕೆ ಬರ್ತಿಲ್ಲ. ಈ ಟೈಮ್ನಲ್ಲಿ ಒಂದು 2 ಚಮಚದಷ್ಟು ನೀರನ್ನು ಹಾಕೊಳ್ಳಿ. ಮತ್ತೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಅದು ಬಿಸಿ ಆಗಬೇಕು, ಪಾಕ ಮತ್ತೆ ಕರಗಬೇಕು. ಆಗ ನಮಗೆ ಉಂಡೆ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಇದು ಈ ಮಿಶ್ರಣ ಸ್ವಲ್ಪ ಬಿಸಿ ಆಗಿರುವಾಗ್ಲೇನೆ ಉಂಡೆ ಕಟ್ಟಕ್ಕೆ ಸಾಧ್ಯ. ತಣ್ಣಗಾಗ್ಬಿಟ್ರೆ ಪುಡಿ ಪುಡಿ ಉದುರುದ್ರ ಆಗ್ಬಿಡುತ್ತೆ, ನಿಮಗೆ ಉಂಡೆ ಕಟ್ಟೋದಕ್ಕೆ ಬರಲ್ಲ. ಈಗ ನೋಡಿ, ಮತ್ತೆ ಬಿಸಿ ಮಾಡ್ಕೊಂಡಿದ್ದೀನಿ, ಪಾಕ ಕರಗಿದೆ. ಈಗ ಮತ್ತೆ ಉಂಡೆ ಕಟ್ಟುವಂಥ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ, ಕೈಗೆ ನೀರು ಹಚ್ಕೊಳ್ಳಿ. ಬಿಸಿ ಬಿಸಿ ಆಗಿರುವಾಗ್ಲೇನೆ ಉಂಡೆ ಕಟ್ಕೊಳ್ತಾ ಹೋಗಿ. ಬಹಳ ಸುಲಭ. ಕೈಗೆ ಸ್ವಲ್ಪ ಬಿಸಿ ಅನ್ಸುತ್ತೆ, ಆಗಾಗ ನೀರನ್ನು ಹಚ್ಕೊಂಡ್ರೆ ತೊಂದರೆ ಇಲ್ಲ.
ಇದೇ ಥರ ಎಲ್ಲ ಉಂಡೆಗಳನ್ನ ಮಾಡ್ಕೊಳ್ತಾ ಹೋಗಿ, ಬಹಳ ರುಚಿಯಾಗಿರುತ್ತೆ. ಇದು ಮೂಳೆಗಳ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಕೂದಲ ಬೆಳವಣಿಗೆಗೆ ಒಳ್ಳೆಯದು, ನಿಮ್ಮ ಚರ್ಮದ ಕಾಂತಿಗೆ ಕೂಡ ಒಳ್ಳೆಯದು. ಈ ಉಂಡೆ ಎಷ್ಟು ಸಾಫ್ಟ್ ಆಗಿತ್ತು ಅಂತ ಕೂಡ ನಾನು ನಿಮಗೆ ಒಂದು ಉಂಡೆಯನ್ನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಮಾಡಿ ಅರ್ಧ ಗಂಟೆ ಆಗಿದೆ ನೋಡಿ, ಎಷ್ಟು ಮೃದುವಾಗಿದೆ. ಆಹಾ, ನೀವು ಈ ಉಂಡೆನ ಮಾಡಿ ತಿಂದಮೇಲೆ ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿತ್ತು ಅಂತ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ. ಈ ರೆಸಿಪಿ ನಿಮಗೆ ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಯೂಸ್ಫುಲ್ ಅನ್ನಿಸ್ತು ಅಂದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ.
ಇವತ್ತು ನಾನು ತೋರಿಸಿರುವಂಥ ಎಳ್ಳುಂಡೆ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮುಂದಿನ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದ್ಯಾವ್ದಂದ್ರೆ ಶೇಂಗಾ ಉಂಡೆ. ನೀವು ಸಂಕ್ರಾಂತಿ ಹಬ್ಬದಲ್ಲಿ ಚಳಿಗಾಲದಲ್ಲಿ ಶೇಂಗಾ ಉಂಡೆ ಮಾಡ್ಕೊಳ್ಳೇಬೇಕು. ಇದನ್ನ ಎಲ್ಲರೂ ತುಂಬಾನೇ ಇಷ್ಟಪಡ್ತಾರೆ, ಆದ್ರೆ ಮಾಡೋದಕ್ಕೆ ಹೆದರ್ತಾರೆ. ಪಾಕ ಹೆಚ್ಚು ಕಡಿಮೆ ಆಗ್ಬಿಟ್ರೆ, ಸಿಹಿ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈ ವಿಡಿಯೋನ ನೀವು ಒಂದ್ಸಲ ನೋಡಿದ್ರೆ ಎಲ್ಲ ಪದಾರ್ಥಗಳನ್ನ ಸರಿಯಾದ ಅಳತೆಯಲ್ಲಿ ಸರಿಯಾದ ಕ್ರಮವಾಗಿ ನಾನು ತೋರಿಸ್ತೀನಿ. ನೀವು ಅದೇ ಅಳತೆಯಲ್ಲಿ ಅದೇ ವಿಧಾನದಲ್ಲಿ ನೀವು ಕೂಡ ಈ ರೀತಿಯಾದ ಶೇಂಗಾ ಉಂಡೆ ಮಾಡಿದ್ರೆ ಅದ್ಭುತ ರುಚಿಯಾಗುತ್ತೆ. 100% ಫೇಲ್ ಆಗೋ ಚಾನ್ಸೇ ಇಲ್ಲ. ಬನ್ನಿ ಈಗ ಶುರು ಮಾಡ್ಕೊಳ್ಳೋಣ ಅದ್ಭುತವಾದ ಶೇಂಗಾ ಉಂಡೆ ಹೇಗೆ ಮಾಡೋದಂತ. ಈ ಶೇಂಗಾ ಉಂಡೆ ಮಾಡೋದಕ್ಕೆ ಮೊದಲಿಗೆ ಒಂದು ಕಡಾಯಿ ತಗೊಳ್ಬೇಕು. ಈ ಕಡಾಯಿಗೆ ನಾನೀಗ ಅರ್ಧ ಕೆಜಿಯಷ್ಟು ಶೇಂಗಾ ಅಂದ್ರೆ ಕಡಲೆಕಾಯಿ ಬೀಜವನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸುಮಾರು 10ರಿಂದ 12 ನಿಮಿಷಗಳ ಕಾಲ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿಯಾಗಿ ಈ ರೀತಿಯಾಗಿ ಕೆಂಪಗಾಗಬೇಕು. ಸಿಪ್ಪೆ ತೆಗೆದಾಗ ಒಳಗಡೆ ಇರೋ ಶೇಂಗಾ ಒಳ್ಳೆ ಗೋಲ್ಡನ್ ಕಲರಿಗೆ ಬಂದಿರಬೇಕು. ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಅದಾದ್ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಅಗ್ಲವಾಗಿರೋ ಪರಾತಿಗೆ ಇದನ್ನ ಹಾಕೊಳ್ಳೋಣ. ಹಾಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಇದ್ರ ಸಿಪ್ಪೆಯನ್ನ ನಾವು ಬಿಡಿಸ್ಕೊಳ್ಬೇಕಾಗತ್ತೆ. ತಣ್ಣಗಾದ್ಮೇಲೆ ಈಸಿಯಾಗಿ ನೀವು ಕೈ ಬೆರಳುಗಳಿಂದಾನೇ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಬೋದು. ಅದಾದ್ಮೇಲೆ ಸಿಪ್ಪೆ ಮತ್ತೆ ಶೇಂಗಾವನ್ನ ಬೇರೆ ಬೇರೆ ಮಾಡೋದಕ್ಕೆ ಯಾವ್ದಾದ್ರು ಮರದ ಸಹಾಯದಿಂದ ನೋಡಿ ನಾನು ತೋರಿಸಿರೋ ರೀತಿಯಲ್ಲೇ ಚಪ್ಪರಿಸ್ಕೊಂಡ್ರೆ ಚೆನ್ನಾಗಿ ಈಸಿಯಾಗಿ ಸಿಪ್ಪೆ ಎಲ್ಲ ಸಪ್ರೇಟ್ ಆಗ್ಬಿಡುತ್ತೆ. ನೀವು ರೆಗ್ಯುಲರ್ ಆಗಿ ಮನೆಯಲ್ಲಿ ಯಾವ ರೀತಿಯಾಗಿ ಸಿಪ್ಪೆ ಸಪ್ರೇಟ್ ಮಾಡ್ಕೊಳ್ತೀರೋ ಅದೇ ವಿಧಾನದಲ್ಲಿ ನೀವು ಮಾಡ್ಕೊಳ್ಬೋದು. ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡ್ಮೇಲೆ ನೋಡಿ ಈ ರೀತಿಯಾಗಿ ಕಾಣ್ತಿದೆ, ಒಳ್ಳೆ ಗೋಡಂಬಿ ಹುರಿದಿರೋ ತರ ಕಾಣ್ತಿದೆ ಅಲ್ಲ. ಈಗ ಇದರಲ್ಲಿ ಉಂಡೆ ಮಾಡ್ಕೊಳ್ಳೋದು ಹೇಗಂದ್ರೆ, ಮೊದಲಿಗೆ ಈ ಶೇಂಗಾನೆಲ್ಲ ನಾವು ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಹೇಗಂದ್ರೆ ಇದನ್ನ 3 ಟ್ರಿಪ್ನಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಪೂರ್ತಿ ನುಣ್ಣಗೆ ಪುಡಿ ಮಾಡ್ಕೋಬೇಡಿ, ಅವಾಗ ಉಂಡೆ ಚೆನ್ನಾಗಾಗೋದಿಲ್ಲ. ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಆಫ್ ಆನ್ ಆಫ್ ಆನ್ ಮಾಡ್ಕೊಳ್ಬೇಕು ಕೇವಲ 3 ಸಲ. ನೋಡಿ ಈ ರೀತಿಯಾಗಿ ತರಿತರಿಯಾಗಿ ರುಬ್ಕೊಳ್ಬೇಕು, ಆವಾಗಲೇ ಶೇಂಗಾ ಉಂಡೆ ರುಚಿಯಾಗೋದು. ನೀವು ಶೇಂಗಾ ಉಂಡೆ ತಿನ್ನುವಾಗ ನಿಮಗೆ ಶೇಂಗಾ ಸಿಗಬೇಕು, ಆ ಥರ ರುಬ್ಕೊಳ್ಳಿ. ಅದಾದ್ಮೇಲೆ ಒಂದು 4 ಚಮಚದಷ್ಟು ಹುರ್ಗಡ್ಲೆನ ಕೂಡ ಪುಡಿ ಮಾಡಿ ಹಾಕೊಂಡಿದ್ದೀನಿ. ಹುರ್ಗಡ್ಲೆ ಪುಡಿ ಆದಮೇಲೆ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕೊಂಡಿದ್ದೀನಿ. ನೋಡಿ, ಪುಟಾಣಿ ಅಂದರೆ ಹುರ್ಗಡ್ಲೆ ಪುಡಿ ಮತ್ತು ಒಣ ಕೊಬ್ಬರಿ ತುರಿಯನ್ನು ಹಾಕೊಂಡಿದ್ದೀನಿ. ಅದಾದಮೇಲೆ ಒಂದು 2ರಿಂದ 3 ಚಮಚದಷ್ಟು ಬಿಳಿ ಎಳ್ಳನ್ನು ಚೆನ್ನಾಗಿ ಹುರಿದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಒಂದ್ 2 ನಿಮಿಷ ಹುರ್ಕೊಳ್ಳಿ. ಸ್ವಲ್ಪ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ಇದನ್ನ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಬಿಳಿ ಎಳ್ಳು ಹುರಿದಿರೋ ಅಂಥ ಬಿಳಿ ಎಳ್ಳನ್ನು ಕೂಡ ಅದರಲ್ಲೇ ಸೇರಿಸಿದ್ದೀನಿ. ಹಾಗೆ 2 ಚಮಚದಷ್ಟು ಗಸಗಸೆಯನ್ನು ಕೂಡ ತಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ.
ಇದು ಕೂಡ ಗೋಲ್ಡನ್ ಕಲರ್ ಬಂದ್ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನೊಂದು ಮಿಕ್ಸರ್ ಜಾರಿಗೆ ಹಾಕೊಳ್ತಿದ್ದೀನಿ. ಬರೀ ಗಸಗಸೆ ಒಂದೇ ಪುಡಿ ಆಗಲ್ಲ, ಅದಕ್ಕೆ ಒಂದು ಚಮಚ ಹುರ್ಗಡ್ಲೆ ಕೂಡ ಹಾಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಗಸಗಸೆ ಮತ್ತೆ 1 ಚಮಚ ಹುರ್ಗಡ್ಲೆ ಹಾಕಿ ಪುಡಿ ಮಾಡ್ಕೊಂಡಿದ್ದಾಯ್ತು. ಅದನ್ನು ಕೂಡ ಅದೇ ಮಿಶ್ರಣದಲ್ಲಿ ಸೇರಿಸಿದ್ದೀನಿ. ಅರ್ಧ ಚಮಚದಷ್ಟು ಶುಂಠಿ ಪುಡಿ, ಒಣ ಶುಂಠಿ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 1/4 ಚಮಚದಷ್ಟು ಏಲಕ್ಕಿ ಪುಡಿ, ಅಂದ್ರೆ ಒಂದು 4ರಿಂದ 5 ಏಲಕ್ಕಿ ಪುಡಿ ಸಾಕಾಗುತ್ತೆ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಸಾಮಗ್ರಿಗಳ ಅಳತೆ ಸರಿಯಾಗಿ ಹೇಳಿದೀನಿ, ನೀವು ಇದೇ ರೀತಿ ಮಾಡ್ಕೊಳ್ಳಿ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಮಾಡ್ಕೊಳ್ತಾ ಇದ್ದೀನಿ ಬೆಲ್ಲದ ಪಾಕ. ಬೆಲ್ಲದ ಪಾಕ ಮಾಡ್ಕೊಳ್ಳೋದಕ್ಕೆ ತಗೊಂಡಿರುವಂಥ ಬೆಲ್ಲ 400 ಗ್ರಾಮ್. 500 ಗ್ರಾಮ್ ಶೇಂಗಕ್ಕೆ 400 ಗ್ರಾಮ್ನಷ್ಟು ಬೆಲ್ಲವನ್ನ ಪುಡಿ ಮಾಡಿ ತಗೊಂಡಿದ್ದೀನಿ. ಇದನ್ನ ನಾವೀಗ ಒಂದು ಪಾತ್ರೆಗೆ ಹಾಕೊಳ್ಳೋಣ ಪಾಕ ಮಾಡ್ಕೊಳ್ಳೋದಕ್ಕೆ. ಪೂರ್ತಿ ಬೆಲ್ಲನ ಹಾಕಿ ಆದ್ಮೇಲೆ ಇದಕ್ಕೆ ನಾವು 1/4 ಕಪ್ನಷ್ಟು ನೀರು ಹಾಕೊಳ್ಬೇಕಾಗತ್ತೆ. ನೀರು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ನೀರು ಹಾಕ್ಬಿಟ್ಟು ಇದನ್ನ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಎಲ್ಲಿವರೆಗೂ ಅಂದ್ರೆ ಬೆಲ್ಲ ಪೂರ್ತಿಯಾಗಿ ಕರಗೋವರೆಗೂ. ಬೆಲ್ಲ ಪೂರ್ತಿಯಾಗಿ ಕರಗಿದ್ಮೇಲೆ ಇದನ್ನ ನಾವು ಶೋಧಿಸ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಕೆಲವೊಮ್ಮೆ ಬೆಲ್ಲದಲ್ಲಿ ಕಸ ಕಡ್ಡಿ ಇರೋದ್ರಿಂದ ನಾವು ಮೊದಲಿಗೆ ಶೋಧಿಸಿ ತಗೊಳ್ಬೇಕಾಗತ್ತೆ. ಶೋಧಿಸಿ ಆದ್ಮೇಲೆ ಬೆಲ್ಲದ ಪಾಕ ಸರಿಯಾಗಿ ಅಂಟು ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಶೋಧಿಸ್ಕೊಂಡಿದೀನಿ. ಈಗ ಮತ್ತೆ ಅದೇ ಪಾತ್ರೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದರಲ್ಲಿನೇ ಈ ಬೆಲ್ಲದ ಪಾಕವನ್ನ ಹಾಕೊಳ್ತಿದ್ದೀನಿ. ಈಗ ಇನ್ನೂ 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ನಮ್ಗೆ ಒಂದ್ ಎಳೆ ಅಂಟು ಬರ್ಬೇಕಾಗತ್ತೆ. ಈ ಉಂಡೆಗೆ ನಮ್ಗೆ ಒಂದು ಎಳೆ ಅಂಟು ಸಾಕು. ಅದು ಯಾವ ರೀತಿ ಇರುತ್ತೆ ಅಂತ ನಾನೀಗ ತೋರಿಸ್ತೀನಿ ನೋಡಿ. 5 ನಿಮಿಷಗಳ ಕಾಲ ಈ ಪಾಕವನ್ನ ಚೆನ್ನಾಗಿ ಕುದಿಸಿದ್ಮೇಲೆ ಸ್ವಲ್ಪ ಪಾಕ ತಗೊಳ್ಳಿ, ತಣ್ಣಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿ 2 ಬೆರಳುಗಳ ಸಹಾಯದಿಂದ ನೋಡಿ ಒಂದು ಎಳೆ ಅಂಟು ಬಂತಂದ್ರೆ ಪರ್ಫೆಕ್ಟ್ ಆಗಿದೆ ಪಾಕ ಅಂತ ಅರ್ಥ. ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ಒಂದು ಬಟ್ಲಲ್ಲಿ ನೀರಿಗೆ ಈ ಪಾಕವನ್ನ ಹಾಕಿದ್ರೆ ಪಾಕ ಕೆಳಗಡೆ ಸೆಟಲ್ ಆಗುತ್ತೆ. ತುಂಬಾ ಗಟ್ಟಿಯಾಗಿ ಉಂಡೆ ತರ ಆಗ್ಬಾರ್ದು, ಕೆಳಗೆ ಸೆಟಲ್ ಆದ್ರೆ ಸಾಕು. ತೆಳುವಾದ ಪಾಕನೇ ಬೇಕಾಗುತ್ತೆ. ಈಗ ಈ ಪಾಕದಲ್ಲಿ ಪೂರ್ತಿ ಪಾಕ ಒಟ್ಟಿಗೆ ಹಾಕೋಬೇಡಿ. ನಾನು ಮುಕ್ಕಾಲು ಭಾಗದಷ್ಟು ಪಾಕ ಹಾಕಿ ಉಳ್ದಿ ತೆಗೆದಿಟ್ಕೊಂಡಿದ್ದೀನಿ. ಈಗ ನೋಡ್ಕೊಂಡ್ಬಿಟ್ಟು ಮತ್ತೆ ಬೇಕಾದ್ರೆ ಹಾಕೊಳ್ಳೋಣ. ಈಗ ಎಲ್ಲವನ್ನ ನಿಧಾನವಾಗಿ ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಪಾಕ ತುಂಬಾ ಬಿಸಿಯಾಗಿರುತ್ತೆ, ಹಾಗಾಗಿ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಪಾಕ ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಷ್ಟರಲ್ಲೇ ನೀವು ಕೂಡ ಮ್ಯಾನೇಜ್ ಮಾಡ್ಬೋದು. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಪಾಕ ಸ್ವಲ್ಪ ಹೆಚ್ಚಾಯ್ತು ಅಂದ್ರೆ ಸ್ವಲ್ಪ ಹುರ್ಗಡ್ಲೆನ ಪುಡಿ ಮಾಡಿ ಹಾಕೊಂಡ್ರೆ ಉಂಡೆ ಚೆನ್ನಾಗಿ ಕಟ್ಟೋದಕ್ಕೆ ಬರುತ್ತೆ, ಹೆದರೋ ಅವಶ್ಯಕತೆನೇ ಇಲ್ಲ. ಈಗ ನೋಡಿ, ಇಷ್ಟು ಪಾಕಕ್ಕೆ ಇಷ್ಟು ಮಿಶ್ರಣ ಪರ್ಫೆಕ್ಟ್ ಆಗಿ ಸರಿ ಹೋಗಿದೆ. ನಾನು ಕೂಡ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮಟ್ಟಿಗೆ ತಣ್ಣಗೆ ಕೂಡ ಆಗಿದೆ. ನಿಮ್ಗೆ ಉಂಡೆ ಕಟ್ಟೋದಕ್ಕೆ ಕಷ್ಟ ಆದ್ರೆ ಒಂದು ಬಟ್ಲು ತಗೊಳ್ಳಿ, ನೀರಿರುವಂಥ ಬಟ್ಲು, ಅದ್ರಲ್ಲಿ ನೀರು ಸ್ವಲ್ಪ ಹಚ್ಕೊಂಡು ಹಚ್ಕೊಂಡು ನೀವು ಈ ರೀತಿಯಾಗಿ ಬಿಸಿ ಬಿಸಿ ಆಗಿರುವಾಗಲೇ ನೀವು ಉಂಡೆಯನ್ನ ಕಟ್ಕೊಳ್ಬೇಕಾಗತ್ತೆ. ನಾನು ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳನ್ನ ಮಾಡ್ಕೊಳ್ಳಿ. ನೋಡಿ, ಈ ಸೈಜ್ಗೆ ನಾನು ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. 5ರಿಂದ 10 ನಿಮಿಷದಲ್ಲಿ ಅಷ್ಟು ಉಂಡೆಗಳು ಮಾಡ್ಕೊಂಡ್ಬಿಡ್ಬೋದು. ತುಂಬಾನೇ ಸುಲಭ, ಹಾಗೆ ರುಚಿ ಕೂಡ ಅದ್ಭುತವಾಗಿರುತ್ತೆ.
ನೋಡಿ, ನಾನು ಈಗ ಎಲ್ಲ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಶೇಂಗಾ ಉಂಡೆ ಅಂತೂ ತುಂಬಾ ಸಾಫ್ಟಾಗಿ, ತುಂಬಾ ರುಚಿಯಾಗಿ, ಪರ್ಫೆಕ್ಟ್ ಟೆಕ್ಸ್ಚರ್ನಲ್ಲಿ, ಪರ್ಫೆಕ್ಟ್ ರುಚಿಯಲ್ಲಿ ಸಖತ್ತಾಗಿತ್ತು. ನಾನು ಕೂಡ ಪ್ರತಿ ವರ್ಷ ಈ ಶೇಂಗಾ ಉಂಡೆಯನ್ನು ನಾಗರ ಪಂಚಮಿ ಹಬ್ಬದಲ್ಲಿ ಮತ್ತು ಸಂಕ್ರಾಂತಿ ಹಬ್ಬದಲ್ಲಿ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಸಂಕ್ರಾಂತಿ ಹಬ್ಬದಲ್ಲಿ ಏನಕ್ಕೆ ಮಾಡ್ಬೇಕಂದ್ರೆ, ಈಗ ಚಳಿ ಹೆಚ್ಚಾಗಿರೋದ್ರಿಂದ ದೇಹಕ್ಕೆ ನಮಗೆ ಎಣ್ಣೆ ಅಂಶ ಜಾಸ್ತಿ ಬೇಕಾಗಿರುತ್ತೆ. ಹಾಗಾಗಿ ಚರ್ಮದ ಕಾಂತಿಗೋಸ್ಕರ ನಾವು ಈ ಶೇಂಗಾ ಉಂಡೆ, ಎಳ್ಳುಂಡೆ ಇದನ್ನೆಲ್ಲ ತಿನ್ನೋದ್ರಿಂದ ಚರ್ಮದ ಕಾಂತಿ ಕೂಡ ಹೆಚ್ಚಾಗುತ್ತೆ. ಕೂದಲು ಉದುರ್ತಾ ಇರೋ ಸಮಸ್ಯೆ ಇದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ನಿಮ್ಗೆಲ್ಲರಿಗೂ ಈ ರುಚಿಯಾದ ಮೃದುವಾದ ಶೇಂಗಾ ಉಂಡೆ ಮತ್ತು ಎಳ್ಳುಂಡೆ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಸಂಕ್ರಾಂತಿ ಹಬ್ಬದಲ್ಲಿ ನೀವು ಕೂಡ ಇದನ್ನ ಟ್ರೈ ಮಾಡಿ ಹಬ್ಬವನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.